ಈ ಲೋಕಸಭಾ ಚುನಾವಣೆ ರೈತರು ಮತ್ತು ದುಡಿಯುವ ವರ್ಗದ ದೃಷ್ಟಿಯಿಂದ ಪ್ರಮುಖ ಚುನಾವಣೆಯಾಗಿದ್ದು, ಈ ಹಿನ್ನೆಲೆಯಲ್ಲಿ ರೈತ ಮತ್ತು ದುಡಿಯುವ ವರ್ಗಗಳ ವಿರೋಧಿ ನೀತಿ ಅನುಸರಿಸುತ್ತಿರುವ ಎನ್ಡಿಎ ಸೋಲಿಸುವ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಹೋರಾಟ ನಡೆಸಲಾಗುತ್ತೆ ಅಂತ ರೈತ ಸಂಘದ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಚುನಾವಣೆ ರೈತರು ಮತ್ತು ದುಡಿಯುವ ವರ್ಗಗಳ ಜನರ ದೃಷ್ಟಿಯಿಂದ ಪ್ರಮುಖ ಚುನಾವಣೆಯಾಗಿದೆ. ಮೋದಿ ಅವರ 10 ವರ್ಷದ ಆಡಳಿತದ ಅವಧಿಯಲ್ಲಿ ರೈತರು ಮತ್ತು ದುಡಿಯುವ ವರ್ಗಗಳನ್ನು ಕಡೆಗಣಿಸಿದ್ದಾರೆ ಅಂತ ಆರೋಪಿಸಿದರು. ಮೋದಿ ರೈತ ಪರವಾದ ಒಂದು ಕಾರ್ಯಕ್ರಮವನ್ನು ರೂಪಿಸಿಲ್ಲ. ಮೋದಿ ಅವರು 336 ಸಭೆಗಳನ್ನು ನಡೆಸಿ ಸ್ವಾಮಿನಾಥನ್ ವರದಿಯನ್ನ ಜಾರಿ ಮಾಡ್ತೇವೆ, ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೇವೆ ಅಂತ ಭಾಷಣ ಬಿಗಿದಿದ್ರು ಏನೂ ಮಾಡಿಲ್ಲ ಅಂತ ಹರಿಹಾಯ್ದರು. ಮೋದಿ ಆಡಳಿತದಲ್ಲಿ ಸಂವಿಧಾನ ನಾಶವಾಗ್ತಾ ಇದೆ, ಏಕತೆಗೆ ಭಂಗ ಉಂಟಾಗ್ತಾ ಇದೆ. ಅಲ್ಲದೆ ರೈತ ದುಡಿಯುವ ವರ್ಗಗಳ ವಿರೋಧಿ ಅನುಸರಿಸಲಾಗ್ತಾ ಇದ್ದು, ಆದ ಕಾರಣ ಬಿಜೆಪಿ ಮತ್ತು ಮಿತ್ರ ಪಕ್ಷವನ್ನ ಸೋಲಿಸಿ ರೈತರನ್ನ ಉಳಿಸಿ ಎನ್ನುವ ಘೋಷವಾಕ್ಯದಡಿ ರಾಜ್ಯಾದ್ಯಂತ ಅಭಿಯಾನ ನಡೆಸುವುದಾಗಿ ತಿಳಿಸಿದರು.
ನರೇಂದ್ರ ಮೋದಿಯವರ ಸರ್ಕಾರ ಅಧಿಕಾರಕ್ಕೆ ಬಂದು 10 ವರ್ಷ ಆಯಿತು. 10 ವರ್ಷದ ಆಡಳಿತದಲ್ಲಿ ನೂರಾರು ಕಾರ್ಯಕ್ರಮಗಳು, ಯೋಜನೆಗಳು ರೂಪುಗೊಂಡಿದ್ದಾವೆ. ದುಡಿಯೋ ವರ್ಗ ರೈತರು ರೈತರು 60% ರೈತರಿದ್ದೀವಿ ಇಂಡಿಯಾದಲ್ಲಿ. ಇಂಡಿಯಾ ದೇಶದ ರೈತರನ್ನು ಉಳಿಸೋಕ್ಕೆ ಯಾವುದೇ ಒಂದು ಕಾರ್ಯಕ್ರಮ ಅವರಿಂದ ಬಂದಿಲ್ಲ. ಸಂಪೂರ್ಣ ಅಧಿಕಾರದ ಕೊನೆಯವರೆಗೂ ಕೂಡ ರೈತ ಸಮುದಾಯವನ್ನು ನಿರ್ಲಕ್ಷ್ಯ ಮಾಡಿ ಆಡಳಿತ ನಡೆಸಿದ್ದಾರೆ. ನಿರ್ಲಕ್ಷ್ಯ ಮಾಡಿ ಆಡಳಿತ ನಡೆಸಿದ್ದಾರೆ. ಮತ್ತು NDA ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದರೆ ಕೇಂದ್ರದಲ್ಲಿ ರೈತರ ವಂಶ ನಿರ್ವಂಶ ಆಗುತ್ತೆ. ಅದರಿಂದ ಮೊನ್ನೆ ಡೆಲ್ಲಿಲಿ 14ನೇ ತಾರೀಕು 22 ರಾಜ್ಯದ ರೈತರು ರಾಮಲೀಲಾ ಮೈದಾನದಲ್ಲಿ ಬೃಹತ್ ಸಮಾವೇಶ ಮಾಡೋದು, ರೈತ ಕಾರ್ಮಿಕ ಪಂಚಾಯತ್ ಅಂತ. ಬರೀ ರೈತರೇ ಅಲ್ಲ, ಕಾರ್ಮಿಕ ದೊಡ್ಡ ಸಂಘಟನೆ ಇದೆ, 30 ಕೋಟಿ ಸದಸ್ಯ ಹೊಂದಿರುವಂಥ JCTU ಸಂಘಟನೆ ಇದೆ. ಜಂಟಿ ಪಂಚಾಯಿತಿಯಲ್ಲಿ, ರೈತ ಕಾರ್ಮಿಕ ಜಂಟಿ ಪಂಚಾಯಿತಿಯಲ್ಲಿ ಒಂದು ಸಾಲಿನ ನಿರ್ಣಯನ ಕೈಗೊಂಡಿದ್ದೀವಿ. NDA ಸರ್ಕಾರಕ್ಕೆ ಈ ಚುನಾವಣೆಯಲ್ಲಿ ಸಜಾ ವಿಧಿಸ್ತೀವಿ ಅಂತ. ಸಜಾ ಅಂದರೆ ಅಧಿಕಾರದಿಂದ ಕೆಡಕ್ತೀವಿ, ಅವ್ರನ್ನ ಕಿತ್ತೊಗಿತೀವಿ ಅನ್ನುವಂಥ ಸರ್ವಾನುಮತದ ನಿರ್ಣಯ ಆಗಿದೆ.
ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಕೆಂಪೇಗೌಡ, ಪ್ರಸನ್ನ, ನಾಗರಾಜ, ಚಂದ್ರಶೇಖರ್, ಹೊಸೂರು ಕುಮಾರ್, ರಂಗೇಗೌಡ, ಮಲ್ಲೇಶ ಉಪಸ್ಥಿತರಿದ್ದರು.